ಪ್ರೇಮಜೀವಿಯ ಕಥಾ ಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಯಶಸ್ಸು ಅನ್ನೋದು ಸಿಕ್ಕಿದ ಮೇಲೆ ಹತ್ತಿದ ಏಣಿನ ಒದಿತಾರೆ, ಜೊತೆಗಿದ್ದವ್ರನ್ನ ಮರ್ತೇ ಬಿಡ್ತಾರೆ. ಈ ಒಂದು ಕತೆ ಅದಕ್ಕೆ ರೂಪಕವಾಗಿ ಮೂಡಿಬರುತ್ತೆ, ಆದರೆ ವಿಭಿನ್ನವಾಗಿ ನಿಲ್ಲುತ್ತೆ. ಅದು ಯಾಕೆ ನೋಡೋಣ ಬನ್ನಿ. ಅವನ ಹೆಸರು ತಿಪ್ಪಯ್ಯ. ಅಗಸ. ಅಗಸ ಅಂದರೆ ಗೊತ್ತಲ್ವಾ, ಊರ್ನಾಗಿರೋರ ಬಟ್ಟೆಗಳನ್ನೆಲ್ಲ ಒಗಿತಾ ಇದ್ದ. ಆಗಿನ ಕಾಲದಲ್ಲಿ ವಾಷಿಂಗ್ ಮಿಷಿನು ಈ ಥರ ಯಾವುದೇ ಒಂದು ಫೆಸಿಲಿಟಿ ಇರಲಿಲ್ಲ. ಹೀಗಾಗಿ ಎಲ್ಲರೂ ತಿಪ್ಪಯ್ಯನ ಕರೆಯೋರು, ಬಟ್ಟೆಗಳನ್ನ ಕೊಡೋರು. ನಮಗೆ ಇವತ್ತು ಬಟ್ಟೆ ಬೇಕಪ್ಪ, ಈ ಥರ ಒಂದು ಕಾರ್ಯಕ್ರಮ ಇದೆ, ತಂದು ಕೊಟ್ಬಿಡು ಅಂತ ಹೇಳೋರು. ಇವನು ಬೆಳಗ್ಗೆನೇ ಎದ್ದೇಳೋನು, ನದಿ ನೀರಿಗೆ ಹೋಗೋನು, ಎಲ್ಲ ಬಟ್ಟೆನ ಒಪ್ಪ ಮಾಡಿ ತಂದು ಇಸ್ತ್ರಿ ಮಾಡಿ ತಂದು ಕೊಟ್ಬಿಡೋನು. ಎಲ್ಲ ಕೆಲಸನೂ ಇವನೊಬ್ಬನೇ ಮಾಡ್ತಾಯಿದ್ದ. ಇವತ್ತಿಗೆ ತಿಪ್ಪಯ್ಯ ಹೆಂಗಿದ್ದಾನೆ ಅಂದರೆ, ಅವನ ಹತ್ರ ಒಂದು 5-6 ಕತ್ತೆಗಳಿವೆ. ಅಷ್ಟೇ ಅಲ್ಲ, ಒಂದಿಬ್ಬರು ಮೂವರು ಕೆಲಸಕ್ಕೂ ಇದ್ದಾರೆ. ಯಾಕಂದರೆ ಅಷ್ಟು ಬಟ್ಟೆಗಳು ಅವನಿಗೆ ಬರ್ತಾ ಇದ್ದವು, ಅಷ್ಟು ಪ್ರಸಿದ್ಧನಾಗಿದ್ದ. ಜೊತೆಗೆ ಅವನ ಕೆಲಸ ಅಷ್ಟು ಶಿಸ್ತಾಗಿತ್ತು. ಎಲ್ಲದರಲ್ಲೂ ತುಂಬಾ ನೀಟ್ನೆಸ್ ಮೇಂಟೈನ್ ಮಾಡ್ತಾ ಇದ್ದ ತಿಪ್ಪಯ್ಯ. ಇಂಥ ತಿಪ್ಪಯ್ಯನ ಹತ್ರ ಒಂದು ಕತ್ತೆ ಇತ್ತು, ಅದು ಕುಂಟು ಕತ್ತೆ. ಜನರಿಗೆ ಎಲ್ಲರಿಗೂ ಅದೊಂದು ಸಂದೇಹ ಮತ್ತು ಕುತೂಹಲ ಅಂದರೆ ಅದೇನೆ. ಯಾಕಂದರೆ ತಿಪ್ಪಯ್ಯ ಇವತ್ತಿಗೆ ಊರಿಗೆ ಪ್ರಮುಖನಾಗಿ ಬೆಳೆದ್ಬಿಟ್ಟಿದ್ದಾನೆ. ಅಂದರೆ ಅವನ ಹತ್ರ ದುಡ್ಡು ಇದೆ, ಜೊತೆಗೆ ಒಳ್ಳೆ ವ್ಯಕ್ತಿತ್ವದಿಂದನೂ ಗುರುತಿಸ್ಕೊಂಡವನೇ, ಗುಣಗಳಿಂದನೂ ಗುರುತಿಸ್ಕೊಂಡವನೇ. ಯಾರು ಏನೇ ಹೇಳಿದ್ರು ಕೂಡ ಇವತ್ತಿಗೂ ಅಷ್ಟೇ ವಿನಮ್ರತೆ ಇದೆ. ಗೌಡ್ರು ಕೂಡ ಅವನನ್ನು ಅತಿ ವಿನಯದಿಂದ ಮಾತಾಡಿಸ್ತಾರೆ. ಅಂದರೆ ಅವನ ಯಶಸ್ಸು ಮತ್ತು ಅವನು ತಲುಪಿರೋ ಸ್ಥಾನ ಎಂಥದ್ದು ಅನ್ನೋದು ನಿಮಗೂ ಗೊತ್ತಾಗುತ್ತೆ. ಬಟ್ಟೆ ಒಗೆಯೋನು ಹಾಗೇನೆ ಒಕ್ಕೊಂಡಿರ್ಬೇಕು ಅನ್ನೋದೇನು ಪ್ರತೀತಿ ಇಲ್ವಲ್ಲ. ಅವನು ಅವನ ಬದುಕನ್ನು ಬದಲಾಯಿಸ್ಕೊಂಡ, ಒಳ್ಳೆ ದೊಡ್ಡ ಮನೆ ಮಾಡ್ಕೊಂಡಿದ್ದಾನೆ, ಆಳು ಕಾಳುಗಳಿದ್ದಾರೆ. ಹಾಗಿದ್ರೂ ಕೂಡ ತನ್ನ ಕೆಲಸವನ್ನು ಮಾತ್ರ ಅವನು ಬಿಟ್ಟಿಲ್ಲ. ಇವತ್ತಿಗೂ ಕೂಡ ಬಟ್ಟೆ ಒಗಿತಾನೆ, ಬಟ್ಟೆ ಒಣಗಿಸ್ತಾನೆ, ಇಸ್ತ್ರಿ ಮಾಡ್ತಾನೆ, ಊರಿನವ್ರಿಗೆಲ್ಲ ತಗೊಂಡೋಗಿ ಕೊಡ್ತಾನೆ. ಇದು ಅವನ ಕಸುಬು. ಕುಲ ಕಸುಬು ಅಂದರೆ ಅದು ತಪ್ಪೇನಿಲ್ಲ ಬಿಡಿ. ಇಂಥ ತಿಪ್ಪಯ್ಯ ಯಾಕೆ ಕುಂಟು ಕತೆನ ಇಟ್ಕೊಂಡಿದ್ದಾನೆ? ಇದು ಎಲ್ಲರ ಪ್ರಶ್ನೆಯಾಗಿತ್ತು. ಅಲ್ಲಿರೋರು ಸಾಮಾನ್ಯ ಜನಕ್ಕೆ ಗೊತ್ತಿತ್ತು ಅದೇನು ಅಂತ. ಆದರೆ ಅವರು ಅಂದರೆ ಅವರ ಸ್ನೇಹಿತರು, ನೆಂಟರಿಷ್ಟರು ಯಾರಾದರೂ ಹೊರಗಡೆಯಿಂದ ಬಂದರೆ ಪ್ರಶ್ನೆ ಕೇಳೋರು, ಅಲ್ಲ ಅಷ್ಟೊಂದೆಲ್ಲ ಇದ್ದಾರೆ ಅಂತಾರೆ, ಆ ಕುಂಟು ಕತ್ತೆನ ಯಾಕೆ ಇಟ್ಕೊಂಡಿದ್ದಾರೆ ಅಂತ ಕೇಳೋರು. ಒಂದು ಸರಿ ಆ ಊರಿಗೆ ಒಬ್ಬ ಬಂದ. ಅವನು ಒಂಥರ ಎಡಬಿಡಂಗಿ, ಏನಂದ್ರೆ ಅದೇ, ಹೆಂಗಂದ್ರೆ ಹಂಗಂಗೆ ಮಾತಾಡ್ತಾ ಇದ್ದ. ಗೊತ್ತಲ್ಲ ಕೆಲವ್ರಿಗೆ ಏನೋ ಒಂದು ದೌಲತ್ತಾಗಿ ಮಾತಾಡ್ತಾರೆ, ನಾನೇನು ಮಾತಾಡ್ತಿದ್ದೀನಿ ಅನ್ನೋದು ಗೊತ್ತಿಲ್ಲ. ಆ ಥರದನೇ ಒಬ್ಬ ಬಂದ. ಅವನ ಹೆಸರು ಮುನಿ ವೆಂಕಟಪ್ಪ ಅಂತ. ಬಂದೋನೆ, ಅಲ್ಲ, ಅವ್ರು ಯಾಕೆ ಕುಂಟು ಕತ್ತೆ ಇಟ್ಕೊಂಡಿರೋದು ಕೇಳ್ದ ಮನೆಯವ್ರನ್ನ. ಅದಕ್ಕೆ ಗೌಡ್ರು ಹೇಳಿದ್ರು, ಅವೆಲ್ಲ ನಾನು ಕೇಳೋಕ್ಕಾಗತ್ತೇನೋ, ಏನೋ ಅವನ ಫೀಲಿಂಗ್ಸು ಇರಲಿ ಬಿಡು ಅವರು ಅಂದರು. ನೆನಪು ಅನ್ನೋದಕ್ಕೆ ಅದೇನು ಸತ್ತೋಗಿಲ್ಲ, ಫೀಲಿಂಗ್ಸು ಅನ್ನೋದಕ್ಕೆ ಅಂಥ ಫೀಲಿಂಗ್ಸ್ ಅನ್ನೋದಕ್ಕೆ ಅಂದ. ಇಲ್ಲ, ಅವನ ಜೊತೆಗೆ ಅವತ್ತಿಂದನೂ ಇದೆ ಕಣೋ ಅದು, ಸಹಜವಾಗಿ ಅಂದರು. ಇಲ್ಲ, ನಾನು ಹೋಗಿ ಅವನ್ನೇ ಕೇಳ್ತೀನಿ ಅಂದ. ಸರಿ ಕೇಳು ಅಂತ ಹೇಳ್ಬಿಟ್ಟು ಕಳಿಸಿದ್ರು. ಬಂದ ಅವನು ಪರಿಚಯ ಮಾಡ್ಕೊಂಡ, ನಾನು ಇಂಥವ್ರ ಮನೆ ಬಂದಿದ್ದೀನಿ ಇಂಥವನು ಅಂತೆಲ್ಲ ಅಂದ. ಸರಿನಪ್ಪ, ಏನು ಸಮಾಚಾರ ಬಂದಿದ್ದು ಅಂದರು. ಒಳಗಡೆ ಕುಣ್ಸಿದ್ರು, ಕಾಫಿ ಗಿಫಿ ಕೊಟ್ಟರು. ಏನಿಲ್ಲ, ನನಗೊಂದು ಪ್ರಶ್ನೆ ಕಾಡ್ತಾ ಇದೆ, ಇದಕ್ಕೆ ನೀವೇ ಉತ್ತರ ಕೊಡಬೇಕು. ಕೇಳು ಅಂದರು. ಅಲ್ಲ, ನೀವು ಇಷ್ಟೆಲ್ಲ ಇವತ್ತು ಮುಂದುವರೆದಿದ್ದೀರಾ, ಇಷ್ಟೆಲ್ಲ ಆಸ್ತಿ ಇದೆ, ಸಂಪತ್ತಿದೆ, ಎಲ್ಲನೂ ಇದೆ, ನಿಮ್ಮ ಹತ್ರ ಆಳು ಕಾಳುಗಳಿದ್ದಾರೆ, ನಾಲ್ಕೈದು ಕತ್ತೆಗಳ್ನ ಇಟ್ಕೊಂಡಿದ್ದೀರಾ, ಅದೆಲ್ಲ ಸರಿ, ನಿಮ್ಮ ಕೆಲಸಗಳನ್ನ ಮರ್ತಿಲ್ಲ, ಅದು ಒಳ್ಳೆತನ ನಿಮ್ಮದು ಒಪ್ಕೊಳ್ತೀನಿ. ಆದರೆ ಆ ಕುಂಟು ಕತ್ತೆನ ಯಾಕೆ ಯಾವಾಗಲೂ ಜೊತೆಗೆ ಇಟ್ಕೊಂಡು ಓಡಾಡ್ತೀರಾ ಕೇಳ್ದ. ಅದಕ್ಕೆ ತಿಪ್ಪಯ್ಯ ನಕ್ಕದ. ಸ್ವಾಮಿ, ಅದು ನಿಮಗೆ ಕುಂಟು ಕತ್ತೆ ಇರಬಹುದು, ಆದರೆ ಅದು ನನಗೆ ಕುಂಟು ಕತ್ತೆ ಅಲ್ಲ, ನನ್ನ ಅದೃಷ್ಟ ಲಕ್ಷ್ಮಿಯಿಂದ. ಅಂದರೆ ಅರ್ಥ ಆಗಲಿಲ್ಲ ಅಂದ. ಇವತ್ತು ನಿಮ್ಮ ಕಣ್ಣಿಗೆ ನಾನು ಒಬ್ಬ ಉನ್ನತ ಸ್ಥಾನದಲ್ಲಿರೋ ವ್ಯಕ್ತಿ ಥರ ಕಾಣಿಸ್ತಾ ಇದ್ದೀನಿ, ಮೇಲ್ ಸ್ತರದಲ್ಲಿದ್ದೀನಿ, ಏನು ಬೇಕಾದ್ರೂ ಕೊಂಡ್ಕೋಬೋದು, ಏನು ಬೇಕಾದ್ರೂ ಮಾಡಬಹುದು, ಅಷ್ಟು ಹಣ ಸಂಪತ್ತು ನನ್ನ ಹತ್ರ ಎಲ್ಲ ಇದೆ. ಆದರೆ ಇದು ನನಗೆ ಬಂದಿದ್ದು ಎಲ್ಲಿಂದ ಗೊತ್ತಾ? ಈ ನನ್ನ ತಾಯಿ ಮನೆಗೆ ಬಂದ ಮೇಲೆ ಆ ಕತ್ತೆನ ತೋರಿಸ್ಬಿಟ್ಟು ಹೇಳ್ದ. ಹೌದಾ? ಹೌದು, ಇದು ನಮ್ಮ ಮನೆ ಬಂದು ಬಹಳ ವರ್ಷ ಆಯಿತು. ಅವಾಗಿನ್ನೂ ನನಗೆ ಏನಂದ್ರೆ ಏನೂ ಇರಲಿಲ್ಲ, ಒಂದು ಗುಡಿಸ್ಲು ಸಹ ಇರಲಿಲ್ಲ. ಊರಿನವರೆಲ್ಲ ಏ ತಿಪ್ಪ ಬಾರೋ ಅನ್ನೋರು, ಏ ತಿಪ್ಪ ಅದನ್ನು ಮಾಡೋ ಅನ್ನೋರು, ಏ ತಿಪ್ಪ ನಡೆ ತಗೋಬಾರೋ ಅನ್ನೋರು. ನಾನು ಕಷ್ಟಪಟ್ಟು ಜೀವನ ಮಾಡ್ತಾಯಿದ್ದೆ. ಕತ್ತೆ ಬಂತು. ಕತ್ತೆ ನನ್ನ ಸಹಚರನಾದ ಮೇಲೆ ನನ್ನೆಲ್ಲ ಭಾರದಲ್ಲಿ ಅರ್ಧ ಭಾರ ಅದು ಹೊತ್ಕೊಂತು. ಹೊತ್ಕೊಂಡು ಪ್ರತಿದಿನ ನನ್ನ ಜೊತೆ ನದಿ ನೀರಿಗೆ ಬರೋದು, ಬಟ್ಟೆ ಒಗೆದು ಒಣಗಾಕೋವರೆಗೂ ಅಲ್ಲೇ ಇರೋದು, ಆಮೇಲೆ ನನ್ನ ಮನೆ ಬರೋದು, ನಾನು ಇಸ್ತ್ರಿ ಮಾಡೋವರೆಗೂ ಸುಮ್ಮನಿರೋದು, ಆಮೇಲೆ ಮತ್ತೆ ಎತ್ಕೊಂಡೋಗಿ ಎಲ್ಲರ ಮನೆಗೂ ಕೊಡೋದು. ಅದರಿಂದನೇ ನಾನು ಪ್ರಸಿದ್ಧನಾಗ್ತಾ ಬಂದೆ. ಪ್ರತಿದಿನ ನಾನು ಎಷ್ಟೇ ಕೆಲಸ ಮಾಡಿದ್ರು ಕೂಡ, ಎಷ್ಟೇ ಕೆಲಸ ಮಾಡಿಸಿದ್ರು ಕೂಡ ಅದು ದಣಿತಾ ಇರಲಿಲ್ಲ, ನಾನೂ ದಣಿತಾ ಇರಲಿಲ್ಲ. ಏನೋ ಕೆಟ್ಟಗಳಿಗೆ ನಾನು ಚೆನ್ನಾಗಿ ಅಭಿವೃದ್ಧಿ ಆಗ್ತಾಯಿದ್ದೆ, ಇಂಪ್ರೂವ್ಮೆಂಟ್ ಆಗ್ತಾಯಿದ್ದೆ. ಅಷ್ಟೊತ್ತಿಗೆ ಆ ಕತ್ತೆಗೆ ಕಾಲು ಮುರಿದೋಯ್ತು. ಅದು ನನ್ನಿಂದಾಗಿದ್ದೆ ಪ್ರಮಾದ. ಅವತ್ತೊಂದಿನ ಕಟ್ಟೆ ಮೇಲೆ ಹೋಗ್ತಾ ಇದ್ದೆ. ಈ ಕಟ್ಟೆ ಮೇಲೆ ಹೋಗ್ತಾ ಇದ್ದೋನು ಅಲ್ಲೇನೋ ಕಾಣಿಸ್ತಲ್ಲ ಅಂತ ಅಂದ್ಬಿಟ್ಟು ನಾನು ಹತ್ತು ಕಡೆ ಹೋದೆ. ಅದೇನು ಮಾಡ್ತು ಕತ್ತೆ, ನಾನು ಹತ್ತು ಕಡೆ ಹೋಗಿದ್ದು ನೋಡಿ, ಓ ಅಲ್ಲೇನೋ ಇರಬೇಕು ಅಂತ ಹೇಳ್ಬಿಟ್ಟು ಅದು ನನ್ನ ಹಿಂದೆ ಬರೋಕ್ಕೆ ಬಂತು. ಅದಕ್ಕೆ ಸರಿಯಾಗಿ ವಾಸರ ಸಿಗಲಿಲ್ಲ. ಕಟ್ಟೆ ಏರಿ ಇರುತ್ತಲ್ವ, ಏರಿ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೆ, ಕೆಳಗಡೆ ಬಿದ್ದುಬಿಡ್ತು. ನನಗೆ ಭಯ ಆಗೋಯ್ತು ಸ್ವಾಮಿ ಅವತ್ತು, ಎಲ್ಲಿ ನನ್ನ ಕತ್ತೆ ಸತ್ತೋಯ್ತು ಅಂತ. ಹೋಗಿ ನೋಡಿದೆ, ನನ್ನ ಅದೃಷ್ಟ ಕತ್ತೆಗೂ ಏನೂ ಆಗಿರಲಿಲ್ಲ, ಆದರೆ ಕಾಲು ಮುರ್ಕೊಂಬಿಟ್ಟಿತ್ತು.
ಭಾಳನೇ ಬೇಜಾರಾಯಿತು ನನಗೆ. ಕತ್ತೆನ ವಾಪಸ್ ಕರ್ಕೊಬಂದೆ, ನಾಟಿ ವೈದ್ಯರನ್ನು ಕರೆಸ್ದೆ, ಎಲ್ಲವನ್ನೂ ಮಾಡಿಸ್ದೆ. ಆದರೆ ಯಾಕೋ ಕತ್ತೆ ಚೇತರಿಕೆ ಕಾಣಲಿಲ್ಲ, ಕಾಲು ಮಾತ್ರ ಹೀಗೆ ಇರುತ್ತೆ ಅಂತ ಹೇಳ್ಬಿಟ್ರು. ಅಷ್ಟೊತ್ತಿಗಾಗಲೇ ನನಗೆ ಸ್ವಲ್ಪ ಸ್ವಲ್ಪನೇ ಈ ಎಲ್ಲ ಕೆಲಸಗಳಿಂದ ಗುರುತಿಸ್ಕೊಳ್ಳೋದಕ್ಕೆ ಸಾಧ್ಯವಾಗಿತ್ತು. ಅದಕ್ಕೆ ಈ ಕತ್ತೆ ಇಲ್ದಿದ್ರೇನು ಅಂತ ಒಂದು 3-4 ಕತ್ತೆಗಳನ್ನ ಹೊಸದಾಗಿ ತಗೊಂಡೆ. ಅಷ್ಟರ ಮಟ್ಟಿನ ಅನುಕೂಲ ನನಗಿತ್ತು. ಆದರೆ ಈ ಕತ್ತೆನ ಹೊರಗಡೆ ಕಳ್ಸೋದಕ್ಕೆ ನನಗೆ ಮನಸ್ಸಾಗಲಿಲ್ಲ. ನಿಮ್ಮ ಥರ ಬಹಳ ಜನ ಬಂದು ಹೇಳಿದ್ರು, ಕುಂಟು ಕತ್ತೆ ಇಟ್ಕೊಂಡು ಏನು ಮಾಡ್ತೀಯ ಅಂತ. ಅವತ್ತು ನಾನು ತುತ್ತು ಅನ್ನಕ್ಕೂ ಇಲ್ದಾಗ ನನ್ನ ಜೊತೆ ನಿಂತಿದ್ದು ಈ ಕತ್ತೆ. ನಾನು ಹಗಲು ರಾತ್ರಿ ದುಡಿಬೇಕಾದ್ರೆ ನನ್ನ ಜೊತೆ ನಿಂತ್ಕೊಂಡು ದುಡ್ದಿದ್ದು ಈ ಕತ್ತೆ. ಇವತ್ತು ನನಗೆಲ್ಲನೂ ಬಂದಿದೆ, ನನ್ನ ಯಶಸ್ಸಿದೆ, ಎಲ್ಲನೂ ಇದೆ. ನನ್ನ ಯಶಸ್ಸು ನೋಡಿ ಇವತ್ತು ನೀವು ತಿಪ್ಪ ಅಂತಿದ್ದವರು ತಿಪ್ಪಯ್ಯನವರೇ ಬನ್ನಿ ಅಂತೀರ. ಈ ಮಟ್ಟಕ್ಕೆ ನಾನು ಬದಲಾಗಿದ್ದೀನಿ ಅಂದರೆ ಅದು ಕತ್ತೆ ಕೊಟ್ಟಂತಹ ಭಾಗ್ಯನೂ ಹೌದಲ್ವ. ಹಂಗಿರ್ಬೇಕಾದ್ರೆ ನಾನು ಆ ಕತ್ತೆನ ಬಿಟ್ಟರೆ ನನ್ನಂತಹ ಸ್ವಾರ್ಥಿ ಮತ್ತು ನನ್ನಂತಹ ಮೂರ್ಖ ಬೇರೆ ಯಾರೂ ಇರಲ್ಲ ಅಲ್ವಾ. ಹಾಗಂತಿದ್ದಂಗೆ ಆತ ಏನೇನೋ ಕೇಳಿ ಎಡವಟ್ಟು ಮಾಡಬೇಕು ಅಂದ್ಕೊಂಡು ಬಂದಿದ್ದವನು ಸೈಲೆಂಟ್ ಆಗ್ಬಿಟ್ಟ. ಅಲ್ಲ, ಈಗಲಾದರೂ ಅದನ್ನೇನಾದರೂ ಮಾಡ್ಬೋದಲ್ವಾ? ಇಲ್ಲ, ಅದಕ್ಕೆ ನಾನು ನಿರ್ಧಾರ ಮಾಡಿದ್ದೀನಿ, ಅದು ಎಷ್ಟು ವರ್ಷ ಇರುತ್ತೋ ಅಷ್ಟು ವರ್ಷವೂ ನನ್ನ ಜೊತೆಗೇ ಇರಲಿ. ನನ್ನ ಪ್ರೀತಿನೆಲ್ಲ ಅದಕ್ಕೆ ಕೊಡ್ತೀನಿ, ನಮ್ಮ ಮನೆಯವರ ಪ್ರೀತಿನೆಲ್ಲ ಅದಕ್ಕೆ ಕೊಡ್ತೀನಿ. ಯಾಕಂದರೆ ನಮ್ಮ ಒಂದು ಪ್ರೀತಿ ವಿಶ್ವಾಸವನ್ನು ಪಡ್ಕೊಳ್ಳೋ ಅರ್ಹತೆ ಇರುವಂತಹ ಏಕೈಕ ಪ್ರಾಣಿ ಅಂದರೆ ಅದು. ಅದರಿಂದ ನಾವೇನೆಲ್ಲ ಬೇಕೋ ಅದನ್ನು ಸಂಪಾದಿಸ್ಕೊಂಡಿದ್ದೀವಿ ಅಂದಮೇಲೆ ಅದಕ್ಕೂ ಇಲ್ಲಿರುವಂತಹ ಎಲ್ಲ ನೈತಿಕ ಹಕ್ಕಿದೆ. ಯಾಕೆ ನನ್ನ ಮಗನೋ ಮಗಳೋ ಅಥವಾ ಬೇರೆ ಯಾರಾದರೂ ಈ ಥರ ಕೈಕಾಲು ಮುರ್ಕೊಂಡು ಮನೇಲಿದ್ದಿದ್ರೆ, ನಮ್ಮ ಅಪ್ಪ ಅಮ್ಮನೇ ಕೈಕಾಲು ಮುರ್ಕೊಂಡಿದ್ರೆ ನಾನು ಸಾಕ್ತಾ ಇರಲಿಲ್ವೇ? ಅವರು ಸಾಯೋರ್ಗೂ ಸಾಕ್ತಾ ಇದ್ದೆ ತಾನೇ. ಅದೇ ರೀತಿಯಾಗಿ ಈ ಕತ್ತೆನೂ ಕೂಡ ಸಾಕ್ತೀನಿ. ಇದ್ರ ಬಗ್ಗೆ ಯಾರಿಗೂ ಸಂಶಯ ಬೇಡ, ಯಾರಿಗೂ ಕೆಟ್ಟ ಕುತೂಹಲನೂ ಬೇಡ ಅಂತ ಹೇಳಿ ಅವನ್ನ ಸಾಗ ಹಾಕಿದ್ರು. ಮುನಿವೆಂಕಟಪ್ಪ ಹತ್ ಕಡೆ ಬಂದ್ಬಿಟ್ಟ. ಆಮೇಲೆ ಈತನ ಹೆಂಡತಿ ಕೇಳಿದ್ರು, ಅಲ್ಲ ರೀ, ನಮಗೆ ಇಲ್ಲದಂತಹ ಕೆಟ್ಟ ಕುತೂಹಲ ಈ ಜನಕ್ಕೆ ಯಾಕೆ? ಅದಕ್ಕೆ ಅವನು ಹೇಳ್ದ, ಜನರ ಮನಸ್ಥಿತಿನೇ ಹಾಗೆ, ಚೆನ್ನಾಗಿರೋದು ಯಾವುದಾದ್ರೂ ಇದ್ರೂ ಆಗಲ್ಲ, ಚೆನ್ನಾಗಿಲ್ಲದೆ ಇರೋದಿದ್ರೂ ಕೂಡ ಅವ್ರಿಗೆ ಸಹಿಸೋಕ್ಕಾಗೋದಿಲ್ಲ, ಎರಡರಲ್ಲೂ ಕೂಡ ಆತ್ಮತೃಪ್ತಿಯನ್ನೇ ಕಾಣೋದಿಲ್ಲ. ಅಂಥವ್ರ ಬಗ್ಗೆ ನಾವು ಹೆಚ್ಚಿಗೆ ಯೋಚನೆ ಮಾಡಬಾರ್ದು. ಅವ್ರು ಏನನ್ನ ಹೇಳ್ಕೊಳ್ಳಿ, ನಮ್ಮ ಒಂದು ಭಾವನೆ, ನಮ್ಮ ಒಂದು ಫೀಲಿಂಗ್ಸ್ ನಮ್ಮೊಳಗೆ ಇರಲಿ ಅಂತ ಹೇಳಿ ಅವನು ಅಲ್ಲಿಂದ ಹೊರಬಿದ್ದ. ಸ್ನೇಹಿತರೆ, ಬಹಳ ಜನ ಮಾಡೋದು ಇದನ್ನೇ ಅಲ್ವೇ? ಅಂದರೆ ತಮಗೆ ಏನು ಬೇಕೋ ಅನ್ನೋದನ್ನು ಅವರು ಹಂಚ್ಕೊಂಡಿರ್ತಾರೆ.